Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಏನು ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದೀನಿ ಅಂದರೆ ಹೂಕೋಸಿನ ಫ್ರೈ ಮಾಡ್ತಾಯಿದ್ದೀನಿ. ಹೂಕೋಸು ಫ್ರೈ ತುಂಬ ಚೆನ್ನಾಗಿರ್ತೈತೆ ಇದು. ಚಪಾತಿಗೆ, ರೋಟಿಗೆ, ರೈಸಿಗೆ ಎಲ್ಲದಕ್ಕೂ ಇದು ಸೈಡ್ ಇದು ಒಂಥರ ಹೆಂಗೆ ಈಗ ಮಿರ್ಚಿ ಬಜ್ಜಿ ಹೆಂಗೆ ತಿಂತೀವಲ್ಲ, ಅದೇ ಥರ ಇದನ್ನು ಸೈಡ್ ಡಿಶ್ ಆಗಿ ಯೂಸ್ ಮಾಡೋದು. ಹೂಕೋಸು ಫ್ರೈ ಯಾವ ಥರ ಮಾಡೋದೇನಂತ ತೋರಿಸ್ತೀನಿ, ನೋಡಿ ಬನ್ನಿ ಫ್ರೆಂಡ್ಸ್. ಈಗ ಮೊದಲಿಗೆ ಹೂಕೋಸನ್ನ ಈ ಥರ ತುಂಡು ತುಂಡಾಗಿ ಸಣ್ಣ ಸಣ್ಣವಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಬಿಡೋಣ ಒಂದು ಪಾತ್ರೆಗೆ. ಆಮೇಲೆ ಇದನ್ನು ಒಂದು 5 ನಿಮಿಷ ನೀವು ಕುದಿಸೋಣ. ಕುದಿಸೋದ್ರಿಂದ ಫ್ರೈ ಚೆನ್ನಾಗಿ ಕ್ರಿಸ್ಪಿಯಾಗಿ ಹಾಕವು. ಮತ್ತು ಇನ್ನೊಂದು ಏನಂದ್ರೆ ಅದರಲ್ಲಿ ಏನಾರ ಸಣ್ಣ ಬ್ಯಾಕ್ಟೀರಿಯಾ, ಸಣ್ಣ ಸಣ್ಣ ಹುಳ ಏನೇ ಇದ್ದರೂ ಎಲ್ಲ ಕೀಟನಾಶಕಗಳು ಸಾಯ್ತಾವೆ ಅಂತಂದೇಳಿ ಕುದಿಸ್ಕೊಳೋದು. ಬನ್ನಿ ನೋಡಿ, ಈಗ ಈ ಥರ ನೀರು ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಕುದಿಸ್ತೀನಿ. ಒಂದು 5ರಿಂದ 6 ನಿಮಿಷ ಕುದಿಸಿದ್ರೆ ಸಾಕು. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಇಷ್ಟು ಹಾಕಿದ್ರೆ ಸಾಕು. ಇವು ಒಂದು 5 ನಿಮಿಷ ಕುದೀಲಿ ಹೂಕೋಸು. ನೋಡಿ ಫ್ರೆಂಡ್ಸ್, ಈಗ ಒಂದು 5 ನಿಮಿಷ ಆಯಿತು ಕುದಿಯೋಕೆ ಕುಂದೈತಿ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇಷ್ಟಾದ್ರೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ಈಗ ನೋಡಿ, ಇವು ಕುದಿಸ್ಕೊಂಡ್ರಂಥವು ಏನದಾವಲ್ಲ ಇವನ್ನೆಲ್ಲ ಇದನ್ನು ಒಂದು ಪಾತ್ರೆ ತಗೊಂತೀನಿ. ಈ ಥರ ಎಲ್ಲ ಒಂದು ಪಾತ್ರೆ ತಗೋಬೇಕು. ಈಗ ಏನಿರ್ತೈತಿ ಇದ್ರಾಗ ಏನಾರ ಕೀಟಾಣುಗಳು, ಏನಾರ ಸಣ್ಣ ಸಣ್ಣ ಹುಳ ಅವು ಏನಾರ ಇದ್ರೂ ಕೂಡ ಎಲ್ಲ ಸತ್ತೋಗ್ಬಿಟ್ಟಿರ್ತಾವು. ಹೂಕೋಸು ಕ್ಲೀನ್ ಅನ್ಸತಿ, ಭಯ ಇಲ್ಲದೆ ತಿನ್ಬೋದು. ಒಬ್ಬೊಬ್ಬರು ಭಯ ಪಟ್ಕೊಂತಾರೆ ಹೂಕೋಸು ತಿನ್ನಕ್ಕೆ, ಯಪ್ಪ ಅದ್ರಾಗ ಸಣ್ಣ ಸಣ್ಣ ಹುಳ ಇರ್ತಾವೆ ಅವು ಇರ್ತಾವೆ ಅಂತಂದೇಳಿ. ಏನು ಭಯ ಪಡೋ ಅಂಥ ಅವಶ್ಯಕತೆ ಇಲ್ಲ. ಈ ಥರ ಉಪ್ಪು ಹಾಕಿ ಬಿಸಿ ಮಾಡೋದ್ರಿಂದ ಎಲ್ಲ ಬ್ಯಾಕ್ಟೀರಿಯಾಗಳು ಸತ್ತೋಗ್ತಾವೆ, ಕೆಟ್ಟ ಬ್ಯಾಕ್ಟೀರಿಯಾಗಳು. ಹೂಕೋಸು ಫ್ರೈ ಈ ಥರ ಮಾಡ್ಕೊಂಡು ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರ್ತಾವೆ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಆಗಿ. ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ತೀನಿ. ಎಷ್ಟು ಬೇಕಷ್ಟು ನೋಡ್ಕೊಂಡು ಕಾರ್ನ್ಫ್ಲೋರ್ ಹಾಕಿಡ್ರಿ. ಸ್ವಲ್ಪ ಕ್ರಿಸ್ಪಿ ಬರೋ ಸಲುವಾಗಿ ಕಾರ್ನ್ಫ್ಲೋರ್ ಹಾಕೋದು. ಆಮೇಲೆ ಖಾರದ ಪುಡಿ, ನಿಮಗೆ ಹೆಂಗೆ ಖಾರ ಬೇಕೋ ಅದನ್ನು ನೋಡ್ಕೊಂಡು ಖಾರದ ಪುಡಿ ಹಾಕೊಳ್ರಿ. ಖಾರದ ಪೌಡ್ರು ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಹಾಗೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೀವು ಹಿಂಗೆ ನೋಡಿ ಹಾಕೊಳ್ರಿ.
ಸ್ವಲ್ಪ ಮಟನ್ ಮಸಾಲ ಹಾಕ್ತೀನಿ, ಮಟನ್ ಮಸಾಲ ಪೌಡರ್ ಸ್ವಲ್ಪ, ಸ್ವಲ್ಪ ಗರಂ ಮಸಾಲ. ತುಂಬಾ ಅಂದರೆ ತುಂಬ ಈಸಿ ಇದೇನು, ಜಾಸ್ತಿ ಏನು ಐಟಮ್ಸ್ ಹಾಕೋಂಥ ಅವಶ್ಯಕತೆಯೇ ಇಲ್ಲ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಟೇಸ್ಟಿಯಾಗಿರ್ತೈತಿ. ಸಾಯಂಕಾಲ ಬೇಕಾದ್ರೆ ಚಹಾ ಜೋಡಿನೂ ಮಾಡ್ಕೋಬೋದು ನಾವು ಇದನ್ನು. ಈ ಥರ ಮಾಡ್ಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಈ ಥರ ಕಲ್ಸ್ಕೊಂಬಿಡ್ರಿ. ಮಕ್ಕಳು ಹೂಕೋಸು ಪಲ್ಯ ಕರಿ ಏನು ತಿಂತಿರೋದಿಲ್ಲ, ಅವ್ರಿಗೆ ಈ ಥರ ಮಾಡಿಕೊಡಿ. ಎಲ್ಲ ತರಕಾರಿಗಳು ತಿಂತಿರ್ಬೇಕು, ಅದು ಬೇಡ ಇದು ಬೇಡ ಅನ್ಬಾರ್ದು. ಹಾಗಾಗಿ ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ಕೊಟ್ರೆ ಮಕ್ಳಿಗೆ ಇಷ್ಟ ಆಕತಿ, ಮನ್ಯಾಗ ಹಸ್ಬೆಂಡಿಗೆ ಇಷ್ಟ ಆಕತಿ. ಮಕ್ಕಳು ಯಾಕೆ ದೊಡ್ಡವ್ರ ಸದ್ಗೂ ತಿನ್ನಂಗಿಲ್ಲ ಒಬ್ಬೊಬ್ಬರು, ಹೂಕೋಸು ಅಂದ್ರೆ ಇಷ್ಟಪಡ್ತಿರೋದಿಲ್ಲ. ಅವ್ರಿಗೆ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ನಾವು ಮಾಡೋ ಅಡುಗೆಯಲ್ಲೇ ಸ್ವಲ್ಪ ವೆರೈಟಿ ವೆರೈಟಿ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಮಾಡಿಕೊಟ್ರೆ ಯಾರೂ ಒಲ್ಲೆ ಅನ್ನೋಂಗಿಲ್ಲ, ಎಲ್ಲರೂ ತಿಂತಾರೆ. ಬನ್ನಿ ಈಗ ಎಣ್ಣೆ ಕಾಯಿ ಹಾಕಿಡೋಣ. ನೋಡಿ ಇಲ್ಲಿ ಎಣ್ಣೆ ಕಾಯ್ಕಿಟ್ಟಿದ್ದೀನಿ. ನಮ್ಮ ಮನೇಲಿ ಇವತ್ತು ಸ್ವಲ್ಪ ಎಣ್ಣೆ ಇತ್ತು, ಅದೇ ಅಷ್ಟೇ ಎಷ್ಟು ಎಣ್ಣೆ ಐತೆ ಅಷ್ಟು ಎಣ್ಣೆ ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕು, ಮತ್ತು ಎಷ್ಟು ಎಣ್ಣೆ ಹಾಕಿರಲ್ಲ ಇವ್ರು ಅನ್ಕೋಬೇಡಿ. ಈ ಥರ ಡೀಪ್ ಫ್ರೈ ಮಾಡಬೇಕು. ಸಣ್ಣ ಉರಿಯಲ್ಲೇ ಮಾಡಬೇಕು, ಅಂದ್ರೆ ಫ್ರೈ ಚೆನ್ನಾಗಿ ಆಕ್ಕವು, ಚೆನ್ನಾಗಿ ಬೆಳೀತಾವು. ನಮ್ಮ ಮಾಡೋಂಥ ರೆಸಿಪಿಗಳು ಯಾವ ಥರ ಬರ್ತಾವು ಯಾವ ಥರ ಇಲ್ಲ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಮಾಡಿ ಟ್ರೈ ಮಾಡಿ ಹೇಳಿ, ತುಂಬ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತಂದೇಳಿ. ಅಂದರೆ ನಾನು ಏನಾರು ನೆಕ್ಸ್ಟ್ ರೆಸಿಪಿ ಮಾಡುವಾಗ ಏನಾರು ಮಿಸ್ಟೇಕ್ ಇದ್ದರೆ ತಿದ್ಕೊಂತೀನಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗಿನ್ನೂ ಒಂಥರ ಎನರ್ಜಿ ಬಂದಾಕತಿ, ಏನಾರ ವೀಡಿಯೋ ಮಾಡೋಕೆ, ರೆಸಿಪೀಸ್ಗಳು ಮಾಡೋಕೆ. ಆದಷ್ಟು ಎಲ್ಲರೂ ಫುಲ್ ವೀಡಿಯೋ ನೋಡಿ ನಾ ಮಾಡೋ ಅಂಥದ್ದನ್ನ. ಚೆನ್ನಾಗಿ ಫ್ರೈ ಆಗಲಿ, ನಾವು ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ಮಟ್ಟ ಕರಿಯೋಣ. ನೋಡಿ ಇಷ್ಟ ಆದರೆ ತೆಗೆದ್ಬಿಡೋಣ. ಈಗ ಚೆನ್ನಾಗಿ ಬಂದಿರ್ತಾವು. ಮತ್ತೆ ಹಾಕೋಣ.
ಯಾವುದೇ ಆಯ್ತು, ನಾವು ಇಷ್ಟಪಟ್ಟು ಖುಷಿಯಿಂದ ಮಾಡಿದರೆ ಎಲ್ಲ ರುಚಿಯಾಗೇ ಬರ್ತವೆ ಅಡುಗೆಗಳು. ಬೇಜಾರು ಮಾಡ್ಕೊಂಡು ಮಾಡಿದ್ರೆ ಯಾವುದೇ ಅಡುಗೆ ರುಚಿ ಆಗಲ್ಲ. ಹಾಗೆ ಖುಷಿ ಖುಷಿಯಾಗಿ ಮಾಡ್ಬೇಕು ಯಾವುದೇ ಕೆಲಸ ಮಾಡಿದರು, ಅಂದರೆ ಎಲ್ಲ ಕೆಲಸಗಳು ಇದಾಕವು. ನೋಡಿ, ಇನ್ನು ಚೆನ್ನಾಗಿ ಫ್ರೈ ಆಗಲಿ. ನಾವು ಯಾವುದೇ ಏನೇ ರೆಸಿಪಿ ಮಾಡಿದರು, ಒಂದು ಏನಾರ ವೀಡಿಯೋ ಮಾಡಿದರು, ಖುಷಿ ಖುಷಿಯಿಂದ, ಒಂದು ನಂಬಿಕೆಯಿಂದ, ಪ್ರೀತಿಯಿಂದ ಮಾಡಿದರೆ ಎಲ್ಲ ಅಡುಗೆಗಳು ರುಚಿಯಾಗಿ ಬರ್ತಾವು. ಇಷ್ಟಪಟ್ಟು ಮಾಡ್ಬೇಕು, ಕಷ್ಟಪಟ್ಟು ಮಾಡ್ಕೊಬಾರ್ದು. ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಅಡುಗೆ ರುಚಿಯಾಗಿ ಇರ್ತಾವು. ನನ್ನ ಎಕ್ಸ್ಪೀರಿಯನ್ಸ್ ಇದು, ಹಂಗಾಗಿ ಹೇಳ್ತಿದ್ದೀನಿ. ಬೇಜಾರು ಮಾಡ್ಕೊಂಡು ಮಾಡಿದ್ರೆ ಅಡುಗೆಗಳು ಯಾವುದು ರುಚಿಯಾಗಿರಲ್ಲ. ನೋಡಿ ಫ್ರೆಂಡ್ಸ್, ಇನ್ನು ಸ್ವಲ್ಪ ಡೀಪ್ ಆಗಲಿ, ಇನ್ನು ಸ್ವಲ್ಪ ಫ್ರೈ ಆಗಲಿ. ನಾನು ಎಣ್ಣೆ ಸ್ವಲ್ಪ ಹಾಕಿದ್ದೀನಿ, ಮತ್ತು ನೀವು ಎಣ್ಣೆ ಒಂದು ಸ್ವಲ್ಪ ಏನು ಹಾಕ್ಬೇಡ್ರಿ. ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಇದು ಮಾಡಿರಿ, ಫ್ರೈ ಮಾಡಿರಿ. ಅಂದರೆ ಎಣ್ಣೆನೂ ವೇಸ್ಟ್ ಆಗಲ್ಲ. ಆ್ಯಕ್ಚುಲಿ ಎಣ್ಣೆ ಕಮ್ಮಿ ಇದ್ದಂಗೆ ಯಾವುದೇ ನಾವು ಡೀಪ್ ಫ್ರೈ ಮಾಡುವಾಗ ಎಣ್ಣೆ ಜಾಸ್ತಿ ಹಾಕಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಮ್ಮಿ ಹಾಕಿ ಮಾಡಿದ್ರೆ ಎಣ್ಣೆ ಜಾಸ್ತಿ ಹೋಗತಿ, ಜಾಸ್ತಿ ಹಾಕಿ ಮಾಡಿದ್ರೆ ಕಮ್ಮಿ ಹೋಗತಿ. ಇದೊಂದು ಟ್ರಿಕ್ಸ್ ತಲೆಗೆ ಇಟ್ಕೊಳ್ರಿ. ನೋಡಿ, ಸೇಮ್ ಕಬಾಬ್ ಕಬಾಬ್ ಕಂಡಂಗೆ ಕಾಣ್ತಾ ಇದಾವಲ್ಲ, ವೆಜ್ ಕಬಾಬ್ ಇವು. <laughs> ಯಾರು ಚಿಕನ್ ಮಟನ್ ತಿಂತಿರೋದಲ್ಲ, ಅವ್ರು ಈ ಥರ ಮಾಡ್ಕೊಂಡು ತಿನ್ನಿ, ಸೇಮ್ ಕಬಾಬ್ ಟೇಸ್ಟೇ ಕೊಡ್ತಾವೆ. ಈ ಥರ ಫುಲ್ಲು ಡೀಪ್ ಫ್ರೈ ಆಗ್ಬೇಕು, ಗೋಲ್ಡನ್ ಬ್ರೌನ್ ಆಗ್ಬೇಕು. ಅಂದ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟಿ ಆಕವು. ಹಸ್ಗ ಬಸ್ಗದ ಬೇಯಿಸ್ಬಾರ್ದು.
ನೋಡಿ ಫ್ರೆಂಡ್ಸ್, ರೆಡಿ ಆದವು. ಏನು ಹೂಕೋಸು ಫ್ರೈ ತುಂಬ ಟೇಸ್ಟಿಯಾಗಿ, ಸೈಡ್ ಡಿಶ್ ಆಗಿ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಯಾವ ಥರನಾರ ಯೂಸ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತವೆ. ಮಾಡಿಕೊಟ್ರೆ ಮನೆಯವರೆಲ್ಲ ಭಾಳ ಖುಷಿ ಪಡ್ತಾರೆ. ಯಾವ ಥರ ಅದು ಅಂತಂದೇಳಿ ನೋಡಿದ್ರಲ್ಲ, ಹೂಕೋಸು ಫ್ರೈ, ಡೀಪ್ ಫ್ರೈ ತುಂಬ ಚೆನ್ನಾಗಾಗ್ಯಾವು. ನೀವು ಮಾಡಿ ನೋಡಿ, ಯಾವ ಥರ ಬಂತಂತ ಕಮೆಂಟ್ ಮಾಡಿ. ನಾ ಮಾಡಿರೋಂಥ ಹೂಕೋಸು ಫ್ರೈ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ರೆಸಿಪಿಯಲ್ಲಿ ಬರ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.